مولا <سؤال> راجہ اور اس میں آپ کی بارگاہ میں جو حاضر و ناظر ہم سب کھڑے ہیں مولا اس مقصد سے کھڑے ہیں مولا ہندوستان اور پاکستان کے درمیان جو جنگ چل رہی ہے مولا مولا رب العالمین ہندوستان کی حفاظت فرما رب العالمین حضرت سید مان چلی رحمۃ اللہ علیہ سرکار کے صدقے ہندوستان سب سے ನಾವು ಎಲ್ಲರೂ ಭಾರತೀಯರು ನಮಗೆ ಜಾತಿ ಭೇದ ಯಾವುದೇ ಇಲ್ಲ ನಾವು ಒಬ್ಬ ಫಸ್ಟ್ ಭಾರತೀಯ ನಾನು ಹೆಮ್ಮೆಲಿಂದ ಹೇಳಬೇಕು ನಾನೊಬ್ಬ ಹಿಂದೂಸ್ತಾನಿ ಹಿಂದೂಸ್ತಾನಿ ಸಾರೇ ಜಹಾ ಸಹ ಹಿಂದೂಸ್ತಾನಮಾರ ಸಾರೇ ಜಹಾ ಸಹ ಹಿಂದೂಸ್ತಾನಮಾರ ಅಂತ ಈ ಶ್ಲೋಗನವನ್ನು ಈ ಈ ಸಂದರ್ಭದಲ್ಲಿ ನಾನು ಅನ್ಕೊಂಡಿರ್ತೀನಿ ಇವತ್ತು ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕ ಪ್ರತಿಯೊಬ್ಬ ಪ್ರಜೆ ಇವತ್ತು ನಾವು ಹೋರಾಡ್ಲಿಕ್ಕೆ ನಾವು ತಯಾರಾಗಿರಬೇಕು ಫಸ್ಟ್ ನಮ್ಮ ದೇಶ ನಮ್ಮ ದೇಶ ಇವತ್ತಿನ ದಿನ ಜಯಶಾಲಿ ಆಗ್ಬೇಕಂತೇಳಿ ಇವತ್ತು ಪ್ರಾರ್ಥನೆ ಮಾಡಿದ್ದಾರೆ ಗುರುಗಳು ಇವತ್ತಿನ ದಿನ ನಮಗೆ ಇವತ್ತು ನಮ್ಮ ಸೈನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ನಮ್ಮ ಸೈನಿಕರು ಯಾವುದೇ ರೀತಿ ತೊಂದರೆ ಆದಾಗೆ ದೇ ದೇವರವ್ರಿಗೆ ಕಾಪಾಡಲಿ ಹಾಗೂ ನಮ್ಮ ಸೈನಿಕರು ಜಯಶಾಲಿಯಾಗಿ ನಮ್ಮ ದೇಶ ದೇಶ ಇವತ್ತು ಕಾಪಾಡೋಕ್ಕ ಅವರು ಜಯಶೀಲ ಆಗಲಿ ಅವರಿಗೆ ಯಾವುದೇ ರೀತಿ ಒಂದು ಕೂದಲಕ್ಕೂ ಒಂದು ದೊಂಕಾಗ್ಲಾರ್ದಂಗೆ ನಮ್ಮ ಭಾರತ ದೇಶದ ಸೈನಿಕರಿಗೆ ಕಾಪಾಡಲಿ ಅಂತೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ ಅಲ್ಲ ಈಶ್ವರನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ ಗುರುಗಳು ಪ್ರಾರ್ಥನೆ ಮಾಡ್ಯಾರ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ ಗಡಿಯಲ್ಲಿ ನಮ್ಮ ಸೈನಿಕರು ಇವತ್ತಿನ ದಿನ ಯುದ್ಧ ಮಾಡೋಕ್ಕಾಗ್ತಾರಂದ್ರೆ ಇವತ್ತಿನ ದಿನ ನಾವಿಲ್ಲಿ ಸೇಫ್ಟಾಗಿ ನಾವು ದೇಶದಾಗ ಆರಾಮಾಗಿದ್ದೀವಿ ಫಸ್ಟು ನಮ್ಮ ಸೈನಿಕರು ಇರಬೇಕು ನಮ್ಮ ಸೈನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅದೇನಾದರೂ ನಮಗಾಗಲಿ ನಮ್ಮ ಸೈನಿಕರಿಗೆ ಏನಾಗಬಾರ್ದು ಅಂತೇಳಿ ನಾನು ಭಗವತ್ನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಹಾಗೂ ನಮ್ಮ ಒಂದು ವೀರತನ ವೀರ ಯೋಧನ ಇವತ್ತಿನ ದಿನ ನಾವು ಮೆಚ್ಚುಗೆ ವ್ಯಕ್ತಪಡಿಸ್ ನಾನು ಹೆಮ್ಮೆ ಹೆಮ್ಮೆ ವಿಷಯ ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ನಾವು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿ ಕೊಟ್ಟಂತ ನಮ್ಮ ಎಲ್ಲ ಸೋಶಿಯಲ್ ಮೀಡಿಯಾದ ಬಂಧುಗಳಿಗೂ ಎಲ್ಲರಿಗೂ ನಾನು ಜೈ ಹಿಂದ್ ಜೈ ಹಿಂದ್ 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 ಭಾರತ್ ಮಾತಾತ್ چھوڑے بہت ہاں اللہ نمسکار السلام علیکم رحمۃ اللہ وبرکاتہ آج ہوکل میں آ, حضرت سید آستان حضرت سید مانشولی رحمۃ اللہ علیہ سرکار کے بارگاہ میں آ, ہمارے راجہ مونال الدین اور گاؤں کے کرشنس کے آنند پا ہو اور ہلکل کے ہمارے یہی گاؤں کے داداپا ہے اور ہنومنتا اور یہ ہنمنتا عثمان صاحب ہندوستان کی ہر ہندو مسلمان سکھ کی سب کی جان کی مال کی ہر چیز کی حفاظت فرماؤ بلا رب العالمین ہندوستان میں بارڈر میں ہو جتنے بھی آرمی لوگ ہیں مولا ان تمام کی جان کی حفاظت فرما بلا رب العالمین ہم ہر جنگ میں ہماری کامیابی اور کامرانی عطا فرما اللہ رب العالمین سید مان شاولی رحمتہ اللہ علیہ سرکار کے سب سے اللہ پاکستان جو بھی ہندوستان پہ وار کرے اللہ تمام دفاع فنا ہو جائے وہیں رک جائے مولا ہر پریشانی ہر مصیبت ہندوستان کے سے محفوظ فرما اللہ رب العالمین ہندوستان کو کامیابی اور کامرانی عطا فرما اللہ رب العالمین سب کو آرمی والوں کی ہمت اور ترقی عطا فرما اللہ رب العالمین مولا اس دیش کے پردھان منتری ہو جو, جو بھی ہے

ہم فرما مصطفیٰ کے واسطے یا رسول اللہ کرم کیجیے خدا کے واسطے جب پڑھے